ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗೊರಚಿಂಚೋಳಿಯಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನ ಅದ್ಧೂರಿಯಾಗಿ ಆಚರಿಸಲಾಯಿತು. ಮಕ್ಕಳು ವಿವಿಧ ಸಾಂಸ್ಕೃತಿಕ ಚಟುವಟಿಕೆಯಲ್ಲಿ ಭಾಗವಹಿಸಿ ನೆರೆದ ಅತಿಥಿಗಳಿಗೆ ರಂಜಿಸಿದರು. ಗ್ರಾಮದ ಮುಖಂಡರಾದ ಬಾಲಾಜಿ ಜಬಾಡಿಯವರು ಮಕ್ಕಳಿಗೆ ಪ್ರಶಸ್ತಿಗಳು ಕಾಣಿಕೆ ನೀಡಿದರು. ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಸಿಕಂದರ್ ಕಾಸ್ಲಿಯವರು ಮಕ್ಕಳಿಗೆ ಉಚಿತ ಪ್ರಶಸ್ತಿ ನೀಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು, ಊರಿನ ಗಣ್ಯರು ಹಾಜರಿದ್ದರು. ಇದೇ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಗುರುಗಳು ಶಾಲೆಯ ಅಭಿವೃದ್ಧಿ ಬಗ್ಗೆ ಮಾತನಾಡಿದರು. ಮುಖ್ಯ ಗುರುಗಳು ಕಳೆದ ಒಂದು ವರ್ಷದಲ್ಲಿ ಅನೇಕ ಅಭಿವೃದ್ಧಿ ಕೆಲಸಗಳು ಮಾಡಿದ್ದಾರೆ. ಶಾಲೆಗೆ ಟಿವಿ ಹಾಗೂ ಎರಡು ಸೌಂಡ್ ಬಾಕ್ಸ್ ಮತ್ತು ಎಲ್ಲಾ ತರಗತಿಗಳಿಗೆ ವೈಟ್ ಬೋರ್ಡ್, ವಿದ್ಯುತ್ ಸೌಲಭ್ಯ, ಫ್ಯಾನ್ ಅಳವಡಿಸಿ ಕಡಿಮೆ ಸಮಯದಲ್ಲಿ ಹೆಚ್ಚು ಕೆಲಸ ಮಾಡಿ ಶಾಲೆ ವಿದ್ಯಾರ್ಥಿಗಳಿಗೆ ಕಲಿಕೆಗೆ ಸಹಾಯವಾಗಲು ಕೆಲಸ ಮಾಡಿದ್ದಾರೆ. ಆದರೂ ಕೂಡ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಕ್ಕಳ ಕಲಿಕೆಗೆ ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ಊರಿನ ಗಣ್ಯರ ಸಲಹೆ ಸಹಕಾರ, ಗಣ್ಯರ ದೇಣಿಗೆ ಅನುದಾನದ ನಿರೀಕ್ಷೆಯಿಂದ ಶಾಲೆಯ ಅಭಿವೃದ್ಧಿಗೆ ಅಪೇಕ್ಷೆ ಮಾಡುತ್ತಿದ್ದಾರೆ. ಹೀಗಾಗಿ ಊರಿನ ಗಣ್ಯರು ಶಾಲೆಗೆ ತಮ್ಮ ದೇಣಿಗೆ ನೀಡಿ ಇನ್ನೂ ಹೆಚ್ಚು ಅಭಿವೃದ್ಧಿ ಮಾಡಲು ಸಹಾಯ ಸಹಕಾರ ಮಾಡಬೇಕಾಗಿ ಎಂದು ವಿನಂತಿ ಮಾಡಿದ್ದಾರೆ.
ಯೋಜನೆಯಂತೆ L K G, U K G, E C C ಶಾಲೆಯು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗೋಚಿಂಚೋಳಿಯಲ್ಲಿ ಪ್ರಾರಂಭ ಮಾಡಿದ್ದೀವಿ. ಈ ಶಾಲೆಯನ್ನು ಅಂದಚಂದ ಮಾಡಿದ್ದೀವಿ, ಮ್ಯಾಟ್ ಹಾಸಿದ್ದೀವಿ. ಅದ್ರ ಜೊತೆಗೆ ವಿದ್ಯುತ್ ಸಂಪರ್ಕವನ್ನು ಪಡೆದು ನಾವು ಎರಡು ಸೌಂಡ್ ಬಾಕ್ಸ್ ಅನ್ನು ಅಳವಡಿಸಿದ್ದೇವೆ. ಒಂದು ವಿತ್ ಎಲೆಕ್ಟ್ರಿಸಿಟಿ, ಒಂದು ಮತ್ತೊಂದು ಏನದಂದ್ರೆ ಪವರ್ ಇಲ್ಲದೆ ಇರುವಾಗ ಚಾರ್ಜಬಲ್ ಸೌಂಡ್ ಬಾಕ್ಸ್, ಅದ್ರ ಜೊತೆಗೆ ಒಂದು ಎಲ್ ಜಿ ಟಿವಿಯನ್ನು ನಾವು ತಂದು ಶಾಲೆಯಲ್ಲಿ ಅಳವಡಿಸಿ ಮಕ್ಕಳಿಗೆ ಶೈಕ್ಷಣಿಕವಾಗಿ ಪ್ರಗತಿ ಹೊಂದಲು, ಮಕ್ಕಳು ಹೊಸ ರೀತಿಯಲ್ಲಿ ಆಡುತ್ತಾ, ನೋಡುತ್ತಾ, ನಲಿಯುತ್ತಾ ಕಲಿಯುವಂತೆ ನಾವು ವ್ಯವಸ್ಥೆಯನ್ನು ಮಾಡಲು ಪ್ರಯತ್ನ ಮಾಡಿದ್ದೇವೆ. ಇದಕ್ಕಾಗಿ ಎಲ್ಲ ಗ್ರಾಮಸ್ಥರ ಎಲ್ಲರ ಸಹಕಾರ ಇದೆ ಅಂತ ತಿಳ್ಕೊಂಡು ನಾನು ಹೇಳಲಿಕ್ಕೆ ಹೆಮ್ಮೆ ಪಡ್ತೀನಿ.
आमच्या सरकारी उच्च प्राथमिक शाळेमध्ये तांबोळे सर आल्यापासून चांगल्या प्रकारे प्रगती झालेला आहे आणि English medium L K G आणि यू के जी प्रारंभ करून कमीत कमी एक वर्ष होऊन गेलं. आता या ठिकाणी यू के जी चालू आहे आणि तसेच आज या ठिकाणी श्री जवाडे सरांनी लाईट दिल्याबद्दल त्यांना देखील धन्यवाद आणि तांबोळे सरांना देखील धन्यवाद आणि तसेच या ठिकाणी सर्व शिक्षकांना देखील धन्यवाद देऊन मी माझे दोन शब्द संपवितो. माझं नाव नरसिंहराव बिरादार, रिटायर्ड शिक्षक आहे. मी जाजन मुंगळीतून झालेला आहे.
ಗ್ರಾಮ.
हां.